ಹೈದರಾಬಾದ್ನಲ್ಲಿರುವ ರಾಷ್ಟ್ರೀಯ ಕಾನೂನು ಅಧ್ಯಯನ ಮತ್ತು ಸಂಶೋಧನಾ ಸಂಸ್ಥೆಯಲ್ಲಿಂದು ನಡೆದ ಇಪ್ಪತ್ತೆರಡನೇ ಘಟಿಕೋತ್ಸವದಲ್ಲಿ ಸುಪ್ರೀಂಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಪಾಲ್ಗೊಂಡರು. ಆಂಧ್ರಪ್ರದೇಶ ಮುಖ್ಯಮಂತ್ರಿ ಎ ರೇವಂತ್ ರೆಡ್ಡಿ, ಸುಪ್ರೀಂಕೋರ್ಟ್ ನ್ಯಾಯಮೂರ್ತಿ ಪಿಎಸ್ ನರಸಿಂಹ ಮತ್ತಿತರರು ಉಪಸ್ಥಿತರಿದ್ದರು.
Memorial Gold Medal for topper in Aurang Rai Khaitan Memorial Gold Medal for obtaining the first.
ಕಾರ್ಯಕ್ರಮ ಉದ್ದೇಶಿಸಿ ಸುಪ್ರೀಂಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ, ಭಾರತದ ನ್ಯಾಯ ವ್ಯವಸ್ಥೆ ವಿಚಾರಣೆ ವಿಳಂಬವಾಗುವುದು ಸೇರಿದಂತೆ ಅನೇಕ ಸವಾಲುಗಳನ್ನು ಎದುರಿಸುತ್ತಿದ್ದು, ಇವುಗಳನ್ನು ಸರಿಪಡಿಸುವ ಅಗತ್ಯವಿದೆ ಎಂದು ಅಭಿಪ್ರಾಯಪಟ್ಟರು. ನ್ಯಾಯ ವ್ಯವಸ್ಥೆಯಲ್ಲಿ ವಿಚಾರಣೆಗಳು ಕೆಲವೊಮ್ಮೆ ದಶಕಗಳ ಕಾಲ ನಡೆಯುತ್ತವೆ. ಅನೇಕ ವರ್ಷಗಳ ಬಳಿಕ ಆರೋಪಿ ನಿರಪರಾಧಿ ಎನ್ನುವುದು ಸಾಬೀತಾಗುತ್ತದೆ. ಇಂತಹ ಸಮಸ್ಯೆಗಳನ್ನು ನಿವಾರಿಸುವುದು ಅಗತ್ಯ. ಕಾನೂನು ಪದವಿ ಪಡೆದು ಸೇವೆಗೆ ಆಗಮಿಸುವವರು ತಮ್ಮ ಅಧಿಕಾರಕ್ಕಲ್ಲ, ಬದಲಿಗೆ ಸಮಗ್ರತೆಗಾಗಿ ಮಾರ್ಗದರ್ಶಕರನ್ನು ಹೊಂದಬೇಕಾಗುತ್ತದೆ ಎಂದು ಕಿವಿ ಮಾತು ಹೇಳಿದರು.
Who explains the case, who tells a young graduate that they belong even when the room says otherwise. Mentorship is not a favor, it is a responsibility.